ಲಂಕಾಧೀಶನೇ ತ್ರಿಭುವನ ವಿಕ್ರಮನೇ, ಲಂಕಾಧೀಶನೇ ತ್ರಿಭುವನ ವಿಕ್ರಮನೇ, ನಿನ್ನಯ ಸರಿಸಮ ಯಾರೂ ಇಲ್ಲ ಧೀರನೇ, ನಿನ್ನಯ ಸರಿಸಮ ಯಾರೂ ಇಲ್ಲ ಧೀರನೇ. ಲಂಕಾಧೀಶನೇ ತ್ರಿಭುವನ ವಿಕ್ರಮನೇ, ಲಂಕಾಧೀಶನೇ ತ್ರಿಭುವನ ವಿಕ್ರಮನೇ.
ದೇವತರನ್ನು ನೀನು ಸೆರೆಯಲ್ಲಿಟ್ಟವನು, ದಿಕ್ಪಾಲಕರನ್ನು ಗೋಳಾಡಿಸಿದವನು. ದೇವತರನ್ನು ನೀನು ಸೆರೆಯಲ್ಲಿಟ್ಟವನು, ದಿಕ್ಪಾಲಕರನ್ನು ಗೋಳಾಡಿಸಿದವನು, ನಿನ್ನ ಸಮಾನ ಯಾರಿಲ್ಲೆನ್ನುವೆನು. ನಿನ್ನ ಸಮಾನ ಯಾರಿಲ್ಲೆನ್ನುವೆನು. ಇನ್ನೊಬ್ಬನಿರುವನು ಅವನ ಕಾರ್ತವೀರ್ಯನು.
ಹೌದೇನು ಸ್ವಾಮಿ ನಾರದರೇ?
ಇನ್ನೊಬ್ಬನಿರುವನು ಅವನ ಕಾರ್ತವೀರ್ಯನು. ಲಂಕಾಧೀಶನೇ ತ್ರಿಭುವನ ವಿಕ್ರಮನೇ, ಲಂಕಾಧೀಶನೇ ತ್ರಿಭುವನ ವಿಕ್ರಮನೇ, ನಿನ್ನಯ ಸರಿಸಮ ಯಾರೂ ಇಲ್ಲ ಧೀರನೇ, ನಿನ್ನಯ ಸರಿಸಮ ಯಾರೂ ಇಲ್ಲ ಧೀರನೇ. ಲಂಕಾಧೀಶನೇ ತ್ರಿಭುವನ, ಲಂಕಾಧೀಶನೇ ತ್ರಿಭುವನ ವಿಕ್ರಮನೇ.
ವೇದವತಿ, ವೇದವತಿ. ಅದು ಏನು ಚೆನ್ನಾಗಿ ಹೇಳು ಸ್ವಾಮಿ ನಾರದರೇ.
ನವಗ್ರಹಗಳನ್ನು ವಶ ಮಾಡಿಕೊಂಡಿದ್ದಾಯಿತು. 10 ದಿಕ್ಪಾಲಕರನ್ನು ಸೆರೆ ಹಿಡಿದಾಯಿತು.
ಹೌದೇನು ಸ್ವಾಮಿ ನಾರದರೇ?
ಮಹಾಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಗಾಬರಿಪಡಿಸಿದ್ದಾಯಿತು.
ಹೌದು ನಾರದರೇ.
ರಾವಣ,
ಸ್ವಾಮಿ ನಾರದರೇ,
ನಿನ್ನ ಸರಿಸಮಾನನಾದ ವೀರನು ಈ ಚತುರ್ದಶ ಭುವನದಲ್ಲಿ ಒಬ್ಬನೇ ಇರುವನು.
ಅವನ್ಯಾರು ಸ್ವಾಮಿ ನಾರದರೇ?
ಅವನು ದಾರಂದರೆ ಮಹಿಷ್ಮತಿ ನಗರದ ಅಧ್ಯಕ್ಷ ಸಾವಿರ ಭುಜ ಕಲಿಸೂರ ಕಾರ್ತವೀರಾರ್ಜುನನು.
ಓ ನಾರದರೇ, ಸಕಲ ವಿದ್ಯ ಪ್ರವೀಣರೇ, ಅಲ್ಲಿ ಬಂದಿಲ್ಲ. ನಾಳಿನ ದಿನದ ಕಾರ್ತವೀರ ಅರ್ಜುನನೆಂಬ ಹದಮನು ಚಕ್ರಾಧಿಪತಿ ಎಂದು ಮೆರೆಯುತ್ತಿರುವನು. ಅವನ ಮದವನ್ನು ಮುರಿಯದಿದ್ದರೆ
ಇಲ್ಲದಿದ್ದರೆ
ಶ್ರೀಲೋಕ ಕಂಟಕ ನಮ್ಮ ಬ್ರಹ್ಮನಾಮಂಕಿತ ವಂಶದಲ್ಲಿ ಉದ್ಭವಿಸಿದ ಸಾರ್ಥಕವೇನು ಮುನಿಪ ತೋರಿಸುವನು ಎಮ್ಮೆಯ ಪ್ರತಾಪ.
ಕೈಕಸೇತನಯ ಏಳುವನು ಕೇಳು ಮತ್ತೊಂದು ವಿಷಯ.
ಅದು
ವಿಮಾನವನ್ನೇರಿ ದಿಗ್ವಿಜಯಕ್ಕೆ ಹೊರಡುವಾಗ ಒಬ್ಬ ಋಷಿಯ ಆಶ್ರಮದಲ್ಲಿ ಕನ್ಯಾ ಶಿರೋಮಣಿಯು ಕಂಡರೂ ಕಾಣಬಹುದು.
ಮುಂದೇನು ಸ್ವಾಮಿ ನಾರದರೇ?
ದಶಕಂಠನೇ.
ಸ್ವಾಮಿ ನಾರದರೇ.
ಈ ಸುದ್ದಿಯನ್ನು ನಾರದರು ಹೇಳಿದರೆಂದು ಒಬ್ಬರ ಮುಂದೆ ಮಾತ್ರ ಹೇಳಬಾರದು.
ಅದು ಏತಕ್ಕೆ ಸ್ವಾಮಿ?
ಅದು ಏತಕ್ಕೆಂದರೆ
ಅದು ಏತಕ್ಕೆ?
ಕೊಳ್ಳುವರು. ಆದ ಕಾರಣ ನಿನ್ನ ಕಾರ್ಯವು ಸಿದ್ಧಿಯಾಗುವುದು. ನಾನಿನ್ನು ಹೋಗಿ ಬರುತ್ತೇನೆ ರಾವಣ. ಮುಂದಿನ ಕದನದ ವಿದ್ಯೆ ಪ್ರವೀಣ.
ಸಂತೋಷದಿಂದ ಹೋಗಿ ಬನ್ನಿ ಸ್ವಾಮಿ. ಸಜ್ಜನ ಪ್ರೇಮ.